ಮಾಡ್ತೀರಲ್ಲ ಇನ್ಸ್ಟ್ ಎಲ್ಲರು ಹುಷಾರಿಲ್ಲ ನಾವು ಹುಷಾರಿಲ್ಲ ನೆಮ್ಮದಿಲ್ಲ ಎಲ್ಲ ಇನ್ನೊಂದು ಎಲ್ಲ ಪ್ರಯತ್ನ ಬರತ್ತ ಹಸ್ಬೆಂಡ್ ಒಂದು ಫ್ಯಾಂಕ್ ವೀಡಿಯೋ ಮಲ್ತದ ಆರು ಫ್ಯಾಂಕ್ ಹಾಕ್ ಹಾಕಿ ಬಂದು ಫ್ಯಾಂಕ್ ಹಾಕ್ತಿದ್ರಿ ಫುಲ್ಲು ಫಂಕ್ಷನ್ ತೊಗೊಂಡಿದ್ದು ಎಲ್ಲ ಪ್ರಯತ್ನ ಬರತ್ತಾ ಫ್ಯಾಂಕ್ ಮಲ್ತದ ಆರು ಎಲ್ಲರೂ ಕಾಲ್ ಮಾಡಿದ್ರು ಎಲ್ಲ ಬರೋದಂತೀರಿ ಬರಕ್ ಗೊತ್ತಿಂದು ಫ್ಯಾಂಕ್ ಅಂತ ಇದು ಫ್ಯಾಂಕ್ ಮಲ್ತದ ಅಷ್ಟು ಕೆಲ್ಸಕ್ಕೆ ಹೋಗ್ತೀವಿ ನಿಖರ ಸಮಿತಿ ಯಾಕಂತಿ ಟ್ಯಾಂಕ್ ಆತರಿದ್ದೆ ಸುಕ್ಕ ನಮ್ಮ ಪ್ರಯತ್ನ ಬರಕ್ಕೆ ಈ ಕಹಿ ಏಪಲ್ ನಮ್ಮ ಲೈಫ್ ಇತ್ತು ನಾವೇ ಇವರು ಬಿತ್ತು ನಾವು ಈ ಕಹಿ ಮರಪರ ಸಾಧ್ಯ ಮರಪರ ಸಾಧ್ಯ ಇತ್ತು ಅಂತ ಹಸ್ಬೆಂಡ್ ನಮ್ಮ ಟೆನ್ಷನ್ ಇಲ್ಲ ಇದಕ್ಕೋಸ್ಕರ ಸಮಸ್ಯೆ ಮಲ್ಕೊಂಡು ಗೆಲ್ತೋ ತಗೊಂಡಾರು ಟೆನ್ಷನ್ ಮಾಡ್ತಾನೆ ಬಲ್ಲಿ ಬಂಡದ್ದು ಅಂದರೆ ಟ್ಯಾಂಕ್ ಇಟ್ಟು ಬಂತಿಲ್ಲ ಅದು ಸುಖ

இத்தனை வருஷம் இருக்குச்சா ఎల్లవేగ పోకాంట వేగం ముకు వేగ కొలవులే పొది మోన్ దగ్గర చేవర్లే వేగ లక్కల పోలే అగ్ లక్కర్ దూ మెన్ ఫోదేత అప హా వేగ పోలే వరు దూరే చేత ఇవార్పున తెంగలు అప్ను నిమల పూజి పందిరే ఆ ఈ బార్పున బోర్చి ఐ బత్తేన మునాస బరసరి గట పూజి ఐ ములి కరికిరి వన పందిరే కడ పందిట హా ము ఇంకోలే పోలే బెగవలే లే కొం బి పల్లే మారరే దాదా జావను அண்ணதப்பற <muchas> <muchas>

ಇದೇನೆ ಸರಿಯಾ ಹೋಗ್ನಾರಾ ಓಕೆ ಅವ್ಂಡಾವು ಸರಿಯಾ ಇವರ್ಪನ್ನ ಇವರ್ಪನ್ನ ಕಮೆಂಟ್ ಮಾಡ್ ಆನ್ಸರ್ ಮಾಡ್ ಬಿಲೇ ನನಗೆ ಏನು ನೀರು ಸ್ಟೈಲ್ ಮಾಡ್ತুনা ಆ ಸ್ಟೈಲ್ ಆಕ ಸ್ಟೈಲ್ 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 ಸ್ಟೈಲ್

మా ఒక ఇంగ్లీష్ కట్టపాడలే ఇంగ్లీషు బా